200
200.
ಹೇಳ್ರಿ.
ಸರ್ ನಮಸ್ಕಾರ.
ಮೊದಲನ್ನು ಬಂದ್ ಮಾಡ್ರಿ.
ಇಲ್ಲ, ವಿಡಿಯೋ ಬಂದ್ ಮಾಡಲ್ಲ, ಮಾಡಲ್ಲ.
ಏನು ಕೆಲಸ ಏನಾಗಬೇಕು ಹೇಳ್ರಿ ಮೊದಲು?
ಅದನ್ನೇ ಮಾತಾಡ್ತಾ ಇದ್ದೀನಿ.
ಇಲ್ಲ, ಏನು ಕೆಲಸ ಏನಾಗಬೇಕು?
ಅದೇ ವಿಷಯಕ್ಕೆ ಬರ್ತಾ ಇದ್ದೀನಿ.
ಅದು ಮೊದಲು ಮೊಬೈಲಲ್ಲಿ ಇಟ್ಟು ಮಾತಾಡ್ರಿ.
ಯಾಕೆ?
ಅದರ್ವೈಸ್ ನಾನು ಅಲ್ರಿ ಕೆಲಸ ಟೈಮಲ್ಲಿ ಹೋಗ್ಬಿಟ್ಟು ಮೊಬೈಲ್ ಆನ್ ಮಾಡ್ಕೊಳ್ಳೋದು ನಿಮ್ಮೊಬ್ಬರಿಗೆ ಬರೋದಿಲ್ಲ. ಅಲ್ಲ, ಏನು ನಿಮ್ಮ ವಿಷಯ ಏನಿದೆ ಮೊದಲು ಮೊಬೈಲ್ ಆನ್ ಮಾಡೋದಕ್ಕಿಂತ ಮೊದಲೇ ವಿಷಯ ಹೇಳ್ರಿ.
ಅಲ್ಲಲ್ಲ, ಒಂದು ವಿಷಯನೇ ಮಾತಾಡಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ. ವಿಷಯನೇ ಮಾತಾಡಿ. ಯಾಕೆ ರೇಸ್ ಆಗ್ತಾ ಇದ್ದೀರಾ?
ನೀವು ಇಲ್ರಿ, ನೀವು ಪದೇ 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 ನಮ್ಮ ಆಫೀಸಿಗೆ ಬಂದ್ಬಿಟ್ಟು ಎಲ್ಲ ಸ್ಟಾಫ್ಗಳ ಸ್ವಂತ ಅಂತಲ್ರಿ, ಆಫೀಸಲ್ಲಿ ಸುಮ್ಮನೆ ಹಂಗಂತ ಹೇಳ್ಬಿಟ್ಟು ಯಾವಾಗ ಅವಾಗಲೇ ನೀವು ಬಂದ್ಬಿಟ್ಟು ಎಲ್ಲ ಸ್ಟಾಫ್ಗಳ ಹತ್ರ ಏನೇನ್ ಮಾಡ್ತಾರೆ, ಎಲ್ಲ ಅವ್ರಿಗೆಲ್ಲ ಕೆಲಸ ಮಾಡ್ತಾರೆ, ಎಲ್ಲ ಡಿಸ್ಟರ್ಬ್ ಮಾಡ್ತಾರೆ, ಓಡಾಡೋದು ಏನಿದೆ ಮೊದಲು ಕೆಲಸ ಅಂತ ಹೇಳ್ರಿ.
ನಿಮ್ಮ ಆಫೀಸೇ ನಿಮ್ಮ ಸ್ವಂತದ? ನಮ್ಮ ಆಫೀಸ್ ರೀ, ನಮ್ಮ ಸಂಬಳಕ್ಕಿರೋ ನೌಕರರು ನೀವು. ಮತ್ತೆ ಈಗ
ಮೊದಲು ಮೊಬೈಲ್ ಆಫ್ ಮಾಡ್ರಿ.
ಅಲ್ವಾ, ಈಗ ಒಂದು ನಿಮಿಷ, ನಿಮ್ಮ ಕಚೇರಿಗೆ ಲೋಕಾಯುಕ್ತರು ಫೋನ್ ಮಾಡಿದ್ರ ನಿಮಗೆ? ಮಾಡಿದ್ರ ಲೋಕಾಯುಕ್ತರು? ಸಮಯ ಪ್ರಜ್ಞೆ ಇರಲಿ ಅಂತ ಹೇಳ್ತೀವಿ, ಬೇರೆ ಏನಂತ ಇದ್ದೀವಿ? ಈ ರೀತಿ ಹಿಂಗೆ ಓಡೋದ್ರೆ ಹೆಂಗ್ರಿ ರೀ? ಲೋಕಾಯುಕ್ತರಿಂದ ನಿಮ್ಗೆ ಕಾಲ್ ಬಂದಿದೆ ತಾನೇ? ಹಾಂ, ಟೈಮಿಗೆ ಬರ್ರಿ, ಯಾರೂ ಬರ್ತಾ ಇಲ್ಲ ಅಂಥೇಳಿ ಕೇಳಿರ್ತಕ್ಕಂಥ ಮಾಹಿತಿಗೆ ನೀವು ಉತ್ತರ ಕೊಡೋಕ್ಕಾಗ್ತಾ ಇಲ್ಲ. ಮತ್ತೆ ಈ ರೀತಿ ಓಡೋದ್ರೆ ಹೆಂಗೆ?
ಓಡೋಗ್ತಾ ಇಲ್ರಿ.
ಮತ್ತಿನ್ನೇನು
ಏನ್ ಮೊದಲು ಮಾತಾಡ್ರಿ, ಅದು ಬಿಟ್ಟು ಮೊಬೈಲ್ ಇಟ್ಕೊಂಡು ಬಂದ್ಬಿಟ್ಟು ಎಲ್ಲ ಆಫೀಸ್ ಸ್ಟಾಫ್ಗಳೆಲ್ಲ ಈ ಮೊಬೈಲ್ ಇಟ್ಕೊಂಡು ಹೋಗೋದಲ್ಲ.
ಮಾತಾಡ್ದಲ್ಲ ಅಲ್ಲ ರೀ.
ಮೊದ್ಲು ಏನಂತ ಮೊದಲು ಮಾತಾಡ್ಬೇಕು.
ಸರಿ, ಆಫೀಸ್ ಸ್ಟಾಫಿಗೆ ಮೊಬೈಲ್ ಹಿಂಗೆ ಹಿಡ್ಕೊಂಡ್ರೆ ಸಮಸ್ಯೆ ಏನಾಗುತ್ತೆ? ಒಂದು ವೇಳೆ ನಾನು ಹಿಡ್ದಿದ್ದೆ ಅನ್ಕೋ,
ಮೊದ್ಲು ಏನು ವಿಷಯ ಹೇಳ್ಬೇಕು. ಮೊಬೈಲ್ ಇಟ್ಕೊಂಡು ಹೋಗೋದು ಸೊಲ್ಯೂಷನ್ ಅಲ್ಲ, ಮೊಬೈಲ್ ಅಂದ್ರೆ ಸೊಲ್ಯೂಷನ್ ಅಲ್ಲ.
ಇಲ್ಲ ನೀವು ಸುಳ್ಳು ಕೇಸ್ ಹಾಕೊಂತ ಹೋಗ್ತೀರಿ ನಮ್ಮ ಮೇಲೆ. ಈಗ ನಾನು ಒಂದು ವೇಳೆ ಮೊಬೈಲ್ ಮಾಡಲಿಲ್ಲ, ವಿಡಿಯೋ ಮಾಡಲಿಲ್ಲ, ನಿಮ್ಮ ಹತ್ರ ಏನೋ ಪ್ರಶ್ನೆ ಮಾಡಿದ್ರೆ ನನ್ನ ಚೇಂಬರಲ್ಲಿ ಬಂದು ಹೊಡೆದ ಅಂತ ಹೇಳ್ಬಿಟ್ಟು ಇನ್ನೊಂದು ಕೇಸ್ ಹಾಕ್ಬಿಡ್ತೀರಿ.
ಹಾ ಅಲ್ರಿ, ಮೊದ್ಲು ಮಾತಾಡಿ. ಸುಮ್ಮನೆ ಅದೇನಂತ ಮೊದಲು ವಿಷಯ ಅಂತ ಮೊದಲು ಮಾತಾಡ್ಬೇಕು.
ಮಾತಾಡ್ದಲ್ಲ ನೀವು, ಸುಮ್ಮನೆ ಮಾತಾಡಿನೇ 15 ಜನದು.
ಬಂದ್ಬಿಟ್ಟು ವಿಡಿಯೋ ಮಾಡೋದಲ್ಲ, ಮೊದಲು ಮಾತಾಡ್ಬೇಕು.
ಒಂದು ನಿಮಿಷ, ಒಂದು ನಿಮಿಷ ಕೇಳಿ, ಒಂದು ನಿಮಿಷ
ಆಫೀಸಲ್ಲಿ ಸಮೇತ ನಾನು ಬಂದ ಅಧಿಕಾರ ಯಾರು ಸಾರ್ವಜನಿಕರಿಗೆಲ್ಲ ಇಲ್ಲಿ ಎಲ್ಲ ನೀವು ಇದು ಮಾಡಕ್ಕೇನಿಲ್ಲ, ಕರೆಕ್ಟಾಗಿ ಆನ್ಸರ್ ಮಾಡ್ತೀವಿ.
ಇಲ್ಲಿ ಕೇಳಿ.
ಮೊದಲು ನಿಮ್ಮ ಮೊಬೈಲ್ ಆಫ್ ಮಾಡ್ರಿ, ಮೊದಲು ಮಾತಾಡ್ರಿ.
ಸರಿ, ಈಗ ನಾನು ಆನ್ the record ಮಾತಾಡಿನೂ 15 ಜನದ ಮೇಲೆ ನೀವು FIR ಮಾಡಿದ್ದೀರಿ, 15 ಜನದ ಮೇಲೆ FIR ಮಾಡಿದ್ದೀರಿ. ಈಗ ನಾನು ಆಫ್ the record ಮಾತಾಡಿದರೆ ಇನ್ನೊಂದು ರೀತಿಯ ನಮ್ಮ ಮೇಲೆ ಹಲ್ಲೆ ಮಾಡ್ದ ಅಥವಾ ಹೊಡೆದ ಬಡ್ದ ಬೆದರಿಕೆ ಹಾಕ್ದ ಅಂತೇಳಿ ಇನ್ನೊಂದು ಕೇಸ್ ಹಾಕ್ತೀರಿ.
ನಿಮ್ಮ ಮೇಲೆ ನಾವು ಕೇಸ್ ಹಾಕಿದ್ರೆ ಕೋರ್ಟಲ್ಲಿ ನೀವು ಚಾಲೆಂಜ್ ಮಾಡಿ ಅಷ್ಟೇ.
ಸೊ ನಾವು ಕಚೇರಿಗೆ ಬರೋದೇ ತಪ್ಪ?
ನಾವು ನಿಮ್ಮ ಮೇಲೆ ಕೇಸ್ ಹಾಕಿ ಸುಳ್ಳು ಕೇಸ್ ಅಂತ ನಿಮ್ಗೆ ಬರ್ತೀರಿ, ಕೋರ್ಟಲ್ಲಿ ನೀವು ಚಾಲೆಂಜ್ ಮಾಡಿ.
ಎಲ್ಲಿ ಅಲ್ಲ ಅಂದ್ರೆ ಅದಕ್ಕೆ ಯಾರು ದುಡ್ಡು ಕೊಡ್ತಾರೆ? ನಿಮ್ಮ ಮನೆಯಿಂದ ಕೊಡ್ತೀರಾ ನಮ್ಗೆ ದುಡ್ಡು? ಕೋರ್ಟು ಕಚೇರಿ ಅಲ್ಲಿಲಿಕ್ಕೆ ದುಡ್ಡು ಬೇಕಲ್ಲ, ದುಡ್ಡು ಯಾರು ನೀವು ಕೊಡ್ತೀರಾ? ಎಲ್ಲಿಂದ ಬರುತ್ತೆ? ಏನ್ ನಮ್ಗೇನು ಹಡ್ಬಿಟ್ಟಿ ಗಂಟಿಟ್ಟಾರ ಮನೆಯಲ್ಲಿ? ನಾವು ದುಡ್ದು ತಿನ್ಬೇಕು ಸ್ವಾಮಿ, ಬೆವರು ಸುರ್ಸು ದುಡ್ದಿರೋ ದುಡ್ಡಲ್ಲೇ ನಾವು ಮಾಡ್ಕೊಳ್ಬೇಕು. ನಮ್ಗೆ ಯಾವುದೇ ರೀತಿ ಹಡ್ಬಿಟ್ಟಿ ಗಂಟು ಬರಲ್ಲ. ಕೇಸ್ ಹಾಕಿದ್ದೀನಿ ಕೋರ್ಟಲ್ಲಿ ನೋಡ್ಕೊಳ್ಳಿ ಅಂತಂದ್ರೆ ಕೋರ್ಟು ಕಚೇರಿ ಅಲ್ಲಿಲಿಕ್ಕೆ ನಮ್ಮ ಕೆಲಸ ಬಗ್ಗಿಸೆಲ್ಲ ಬಿಟ್ಟು ಓಡಾಡ್ಲಿಕ್ಕೆ ನಮ್ಗೆ ದುಡ್ಡು ಎಲ್ಲಿಂದ ಬರುತ್ತೆ? ಏನ್ ನೀವು ಕೊಡ್ತೀರಾ?
ಹಾ, ಆರಾಮಾಗಿ AC room ಕೂತ್ಕೊಂಡ್ರೆ ನಿಮ್ಗೆ ಸಂಬಳ ಬರುತ್ತೆ. ಹಂಗಾಗಿ ನೀವು ಆಡಿದ್ದೆ ಆಟನಾ?
ಕೆಲಸ ಮಾಡ್ತೀವಿ, ಸಂಬಳ ಕೆಲಸ ಮಾಡಕ್ಕೆ ಸಂಬಳ ತಗೊಂಡು ಮೊದಲು ಕ್ವಶನ್ ಕೇಳ್ಬೇಕು, ವಿಡಿಯೋ ಮಾಡೋದಲ್ಲ.
ಏನ್ ಕೆಲಸ ಮಾಡ್ತೀರಿ? ಕೇಳಿದ ಕ್ವಶನ್ಗೆ ಆನ್ಸರ್ ಮಾಡೋಕ್ಕಾಗಲ್ಲ, ಓಡ್ ಹೋಗ್ತಾ ಇದೀರಿ. ಏನ್ ಕ್ವಶನ್?
ಮೊದಲು ಕ್ವಶನ್ ಕೇಳ್ಬೇಕು, ವಿಡಿಯೋ ಮಾಡೋದಲ್ಲ.
ಅದನ್ನೇ ರೀ, ಕ್ವಶನ್ ಕೇಳಿದ್ರೇನೆ ನೀವು ಹೊಡಿತಾರೆ ಬಡಿತಾರೆ ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ ಔತ್ಕೊಳ್ತೀರಿ ಒಂದ್ ಕಡೆ, ಇನ್ನೊಂದ್ ಕಡೆ ನೀವು ಸುಳ್ಳು ಕೇಸ್ಗಳನ್ನು ಹಾಕ್ತೀರಿ.
ಕೇಳ್ದಾರೆಲ್ಲ ಬಂದು ಕೇಳಿದ್ರೆಲ್ಲ ಕೇಸ್ ಹಾಕೋದಿಲ್ಲ, ಬಂದು ಕೇಳಿದಾರಿಗೆಲ್ಲ ಕೇಸ್ ಹಾಕೋದಿಲ್ಲ, ಬಂದು ಕೇಳಿದಾರಿಗೆಲ್ಲ ಕೇಸ್ ಹಾಕೋದಿಲ್ಲ.
ಹಾ, ಮತ್ತೆ ಹಾಕಿದಿರಲ್ಲ, ಕೇಳಿದ್ರೆ ನೀವು ಹಾಕಿದ್ರಲ್ಲ, 15 ಜನದ ಮೇಲೆ ಹಾಕಿದ್ರಲ್ಲ ಸರ್.
ನೀವೇನೋ ತಪ್ಪು ಮಾಡಿದ್ರೆ ಅದಕ್ಕೆ ಕೇಸ್ ಹಾಕಿರ್ತಾರೆ ಅಷ್ಟೇ.
ಏನ್ ತಪ್ಪು ಮಾಡಿದೀವಿ ಹೇಳ್ರಿ ಹೇಳ್ರಿ ಹೋಗ್ಲಿ.
ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಹೋಗಿ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಏನು ತಪ್ಪು ಮಾಡಿದ್ರೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಹೌದಲ್ವಾ?
ಅದೇ ರೀ, ಅದೇ ಮತ್ತೆ ಅದೇ ಆಗ್ತಿರೋದು. ಯಾಕೆ ಲಾಗ್ ಬುಕ್ ಯಾಕೆ ಮೇಂಟೈನ್ ಮಾಡ್ತಿಲ್ಲ?
ಅದು ಕೇಳಕ್ ನೀವ್ಯಾರ್ರಿ? ಲಾ ಕೇಳಕ್ ಮಹಿಳಾ ಸರ್, ನೀವ್ಯಾರು?
ನಿಮಗೆ ಸಂಬಳ ಕೊಡುವಂತ ಅವನು ನಾನು, ನಿಮಗೆ ಸಂಬಳ ಕೊಡ್ತಾ ಇದ್ದೀನಿ ನಾನು.
ಹಾ, ನೀವ್ ಯಾವಾಗ ಹೋಗಿ ಅಲ್ಲಲ್ಲ, ಎಲ್ಲರೂ ಬಂದು ಕೇಳಕ್ ನಾವು ಬಂದು ಎಲ್ಲರೂ ಬಂದು ಕೇಳಿದಾಗ ಆನ್ಸರ್ ಮಾಡಕ್ಕಂತ ಏನಿಲ್ಲ.
ನಮ್ ಸಂಬಳಕ್ಕಿರುವಂತ ನೌಕರ ನೀನ್ ಹೆಂಗ್ ಮಾತಾಡಿದ್ರೆ ಅಲ್ರಿ?
ನಮ್ಗೆ ಕೇಳಕ್ ಮೇಲಾಧಿಕಾರಿ ಅವ್ರು ಹೇಳ್ದಾಗ ನಾವು ಕೊಡ್ತೀವಿ.
ನಮ್ಮ ಸಂಬಳಕ್ಕೆ ನಮ್ಮ ಸಂಬಳಕ್ಕೆ
ನಿಮ್ಗೆ ಕೊಡ್ಬೇಕಂತ ಏನೈತೆ, ನೀವು ಕೇಳ್ಬೇಕಂತ ಏನೈತೆ, ನಿಮ್ಗೆ ಕೊಡ್ಬೇಕಂತ ಏನೈತೆ? ಅದಕ್ಕೊಂದು ರೀತಿ ನೀತಿ ಐತೆ, ಕೇಳಕ್ಕೊಂದು ರೀತಿ ನೀತಿ ಐತೆ. ಥ್ರೂ ಪ್ರಾಪರ್ ಚಾನಲ್ ಬನ್ನಿ.
ಒಂದ್ ನಿಮಿಷ,
ವಿಡಿಯೋ ಹಿಡ್ಕೊಂಡ್ ಬಂದ್ಬಿಟ್ಟು ಲಾಗ್ ಬುಕ್ ಕೇಳೋದಲ್ಲ.
ಒಂದು ನಿಮಿಷ. ನೀವು ಅಲ್ಲ, ನಮ್ಮ ಕೂಲಿಗಳಂತ ಫಸ್ಟ್ ನೀವು ಮನೋಹಿರ್ಕ ಮಾಡ್ಕೊಳ್ಬೇಕು.
ಮೇಲಾಧಿಕಾರಿಗಳ ಕೇಳಕ್ ನೀವೆಲ್ಲ ಕೇಳೋದು.
ನಮ್ಮ ಕೂಲಿಗಳು ಹೌದಲ್ಲ ನೀವು?
ಹೌದು, ಕೆಲಸ ಮಾಡ್ತೀವಿ, ಸಂಬಳ ತಗೊಳ್ತೀವಿ, ಕೆಲಸ ಮಾಡಿ ಸಂಬಳ ಕೇಳ್ತೀವಿ.
ಮತ್ ಕೆಲಸ ಮಾಡ್ರಿ ರೀ, ಹಿಂಗ್ ಓಡೋದ್ರೇನಾ?
ನಿಮ್ ಕೆಲಸ ನೀವು ಮಾಡಿ, ನಮ್ಮ ಕೆಲಸ ನಾವು ಮಾಡ್ತೀವಿ.
ಕೇಳೋ ಕ್ವಶನ್ಗೆ ಆನ್ಸರ್ ಲಾಗ್ ಬುಕ್ ಮೇಂಟೈನ್ ಮಾಡೋದತ್ತ. ಏ ಒಂದ್ ನಿಮಿಷ ಇರಪ್ಪ, ಲಾಗ್ ಬುಕ್ ಇರ,
ಲಾಗ್ ಬುಕ್ ಇರುತ್ತೆ. ಏ ಇಲ್ಲಪ್ಪ, ಎಲ್ಲ ಕೇಳೋರಿಗೆಲ್ಲ
ಲಾಗ್ ಬುಕ್ ಏ ಒಂದ್ ನಿಮಿಷ ಇರ. ಲಾಗ್ ಬುಕ್ ಯಾಕಪ್ಪ ಮೇಂಟೈನ್ ಮಾಡ್ತಾ ಇಲ್ಲ?
ಮೇಂಟೈನ್ ಮಾಡಿವಲ್ರಿ.
ಎಲ್ಲಿ ಈಗ ಒಂದು ತಿಂಗಳದಿಂದ ಲಾಗ್ ಬುಕ್ ಮೇಂಟೈನ್ ಮಾಡಿಲ್ಲ.
ಏ ನಡೀರಪ್ಪ, ನೀವು ಕೇಳಕ್ ಬೇರೆ ಇದಾರೆ, ನಿಮ್ಗೆ ಆನ್ಸರ್ ಮಾಡ್ಬೇಕಂತ ಏನಿಲ್ಲ.
ರೆಕಾರ್ಡ್ ಇದೆ ನನ್ನ ಹತ್ರ.
ನೀವು
ಹಾ, ಹೇಳಿ ಹೇಳಿ ಹೇಳಿ.
ಬರ್ತೀನಿ ಇಲ್ಲಿ ಫೀಲ್ಡ್ ಬಿಡಪ್ಪ.
ಏ ಒಂದ್ ನಿಮಿಷ ಇರಪ್ಪ, ಹೇಳ್ರಿ ಇವ್ರೆ, ಹೇಳಿ.
ನೀ ಅಲ್ರಿ, ಎಲ್ಲಾರು ಬಂದು ಅಲ್ಲಲ್ಲ
ಯಾಕೆ ಲಾಗ್ ಒಂದು ತಿಂಗಳಾಯ್ತಲ್ಲ ಲಾಗ್ ಬುಕ್ ಯಾಕೆ ಮೇಂಟೈನ್ ಮಾಡಿಲ್ಲ?
ಅಲ್ಲಲ್ಲ, ನಮಗ್ ಕೇಳಕ್ ಮೇಲಧಿಕಾರಿಗಳು ನೀವ್ ಯಾರಪ್ಪ ಕೇಳಕ್ಕೆ?
ನಾವ್ ಯಾರಂದ್ರೆ ನಿಮಗ್ ಸಂಬಳ ಕೊಡುವಂತ, ನಿಮಗ್ ಸಂಬಳ ಕೊಡುವಂತವ್ರು ನಾವು.
ಎಲ್ಲರೂ ಸಂಬಳ ಕೇಳಲ್ಲ, ಹಂಗೇನೆ ಎಲ್ಲರೂ ಬಂದು ಕೇಳಬಾರ್ದು ಅಂತ ಅದಕ್ಕೆ ನಮ್ದು ವ್ಯವಸ್ಥೆ ಅಂತ ಇರುತ್ತೆ.
ನಿಮಗೆ ಸಂಬಳ ಕೊಡ್ತಾ ಇದೀವಲ್ಲ, ನಾವೇ ಕೊಡ್ತಿರೋದು ಸಂಬಳ.
ಅವ್ರು ಬಂದು ಕೇಳೋದ್ ನಾವು ಹೇಳ್ತೀವಿ, ನಿಮ್ಗೆ ಹೇಳ್ಬೇಕಂತೇನಿಲ್ಲ.
ನಮ್ಮ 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 ಕೂಲಿ ಆಳ್ಗಳು ನೀವು, ನಮ್ ಕೂಲಿ ಆಳ್ಗಳು ನೀವು.
ಲಾಭಕ್ಕೆ ಮೇಂಟೈನ್ ಮಾಡಲಿಲ್ಲ ಅಂತ ಯಾರು ಹೇಳಿದ್ರು? ನಾವು ಫೀಲ್ಡ್ ಹೋಗ್ಬೇಕಿದ್ರೆ ಫೀಲ್ಡ್ ಹೋಗ್ಬೇಕು, ಅಡ್ಡ ಪಡಿಸಿದ್ರೆ ತೊಂದರೆ ಆಗ್ತದೆ ನೋಡ್ರಿ.
ಏನ್ ಅಡ್ಡ? ಏ ಕತೆ ಕಟ್ಬೇಡಣ ನೀನು, ಕತೆ ಕಟ್ಬೇಡ ನೀನು.
ನೋಡ್ರಿ, ನೀವು ಬೆಳಗ್ಗೆ ನಮಗೆ ತೊಂದರೆ, ಕೆಲಸ ತೊಂದರೆ ಮಾಡ್ಬೇಕಾದ್ರೆ ಬಂದಿರಿ, ಬೆಳಗ್ಗೆ ಕೆಲಸ ತೊಂದರೆ ಮಾಡಕ್ ಬಂದಿರಿ, ಅಡ್ಡ ಬಿಡ್ತೀರಾ ಇಲ್ರಿ?
ಬೆಳಗ್ಗೆ ಬೆಳಗ್ಗೆ ಎಲ್ಲ ಏನ್ ತೊಂದ್ರೆ? ಆಯ್ತು, ಇನ್ನೊಂದ್ ಕೇಸ್ ಹಾಕ್ಬಾ, ಇನ್ನೊಂದ್ ಕೇಸ್ ಹಾಕ್ಬಾ.
ನಮ್ಗೆ ಕೆಲಸಕ್ಕೆ ಹೋಗ್ಬೇಕಾಗುತ್ತೆ.
ಹಾ, ಲಾಗ್ ಬುಕ್ ಮೇಂಟೈನ್ ಮಾಡಿ. ಸರ್ಕಾರಿ ವಾಹನ ದುರ್ಬಳಕೆ ಮಾಡ್ಕೊಳ್ತಾ ಇದೆಯಲ್ಲ, ಸರ್ಕಾರಿ ವಾಹನವನ್ನ ದುರ್ಬಳಕೆ ಏನಕ್ಕೆ ಮಾಡ್ಕೊಳ್ತಾ ಇದ್ರೆ?
ನಾ ಫೀಲ್ಡ್
ಲಾಗ್ ಬುಕ್ ಮೇಂಟೈನ್ ಮಾಡಿ, ಲಾಗ್ ಬುಕ್ ಮೇಂಟೈನ್ ಮಾಡಿ. ಸರ್ಕಾರಿ ವಾಹನವನ್ನ ದುರ್ಬಳಕೆ. ಏ ನೀ ಎಲ್ಲಾ ಆಫೀಸರ್ನ ಸೇರಿಸಿದ್ಯಲ್ಲಪ್ಪ, ಏನ್ ಮಾಡ್ಕೊಂಡಿ?
ಬೆಳಗ್ಗೆ ಎಲ್ಲ ಆಫೀಸಲ್ಲಿ ತೊಂದರೆ ಕೊಡ್ಬೇಕಂತಾನೆ ಬಂದಿರಿ, ನನಗೆ ತೊಂದರೆ ಕೊಡ್ಬೇಕಂತಾನೆ ಬಂದಿರಿ. ಇದೆ.
ಏನ್ ಮಾಡ್ಕೊಂಡು ಎಲ್ಲಾ ಆಫೀಸರ್ಸ್ ಸೇರ್ಕೊಂಡಿದ್ದಲ್ಲ, ಏನ್ ಮಾಡ್ದೆ? ಹಾ, ಏನ್ ದಬ್ಬಕ್ಕಾಗತ್ತ ನಿನ್ಗೆ ಹೇಳು? ನಮ್ಮ ಏನಂದ್ರ ನಮ್ಮ ತೆರಿಗೆ ಹಣದಲ್ಲಿ ಏನೋ ಬದುಕುವಂತ ಒಬ್ಬ ಕೂಲಿ ನಮ್ಮ ಮೇಲೇನೆ ದೌರ್ಜನ್ಯ ಮಾಡ್ತಾನೆ, ನಮ್ಗಳ ಮೇಲೇನೆ ಸುಳ್ಳು ಕೇಸ್ಗಳನ್ನು ಹಾಕ್ತಾನೆ. ಹಾ, ಅಯೋಗ್ಯರ ತಂದ ಜೊತೆಗೆ ಕಳ್ಳನ್ ರೀತಿಯಲ್ಲಿ ಓಡೋಗ್ತಾನೆ.